ನಮಸ್ಕಾರ ಸ್ನೇಹಿತರೆ, ತಮಸೋಮ ಜ್ಯೋತಿರ್ಗಮಯ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾವು ಶ್ರೀ ಸಾಯಿ ಸಚ್ಚರಿತೆಯ ಇಪ್ಪತ್ತೆಂಟನೇ ಅಧ್ಯಾಯದ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ಹೇಮಾಡಪಂತರು ಕೆಲವು ಭಕ್ತರ ಅನುಭವಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಲಕಮೀಚಂದರು, ಹಾಗೆ ಬರಾಂಪುರದ ಮಹಿಳೆ, ಹಾಗೆ ಮೇಘ ಅನ್ನೋ ಒಬ್ಬ ಭಕ್ತರ ಬಗ್ಗೆ ವಿವರಣೆ ನೀಡಿದ್ದಾರೆ. ಶ್ರೀ ಸಾಯಿಯವರು ಮೇರೆಯುಳ್ಳವರಲ್ಲ, ಪರಿಮಿತವಾದವರಲ್ಲ. ಇರುವೆ ಮುಂತಾದ ಕ್ರಿಮಿ ಕೀಟಗಳಿಂದ ಹಿಡಿದು ಬ್ರಹ್ಮನವರೆಗೆ ಇರುವ ಚರಾಚರಗಳಲ್ಲಿಯೂ ವ್ಯಾಪಿಸಿದ್ದಾರೆ. ಸಾಯಿಬಾಬಾ ಅವರು ವೇದ ಜ್ಞಾನದಲ್ಲಿಯೂ ಬ್ರಹ್ಮ ಜ್ಞಾನದಲ್ಲಿಯೂ ಪರಿಣಿತರಾಗಿದ್ದರು. ಇವೆರಡರಲ್ಲಿಯೂ ಪರಿಣಿತರಾಗಿದ್ದರಿಂದ ಅವರನ್ನು ಸದ್ಗುರು ಅಂತ ಕರೆಯೋದು ಸೂಕ್ತವಾಗಿರುತ್ತೆ. ಯಾರು ತಮ್ಮ ಭಕ್ತರನ್ನ ಜಾಗೃತಗೊಳಿಸಿ ಬ್ರಹ್ಮ ಜ್ಞಾನವನ್ನು ನೀಡದೇ ಇರುತ್ತಾರೆಯೋ ಅಂಥರವರನ್ನು ಸದ್ಗುರು ಅಂತ ಕರೆಯೋದಿಕ್ಕೆ ಬರೋದಿಲ್ಲ. ಜನ್ಮವನ್ನು ಕೊಡುವವನು ತಂದೆ, ಆದರೆ ಹಿಂದೆನೆ ಸಾವು ಕೂಡ ಬರುತ್ತೆ. ಆದರೆ ಸದ್ಗುರು ಜನನ ಮರಣಗಳಿಂದ ನಮ್ಮನ್ನು ದೂರ ಮಾಡ್ತಾರೆ. ಆದುದರಿಂದ ಅವರು ಎಲ್ಲರಿಗಿಂತಲೂ ದಯಾಮಯರು. ಬಾಬಾ ಅವರು ಅನೇಕ ಸಲ ಭಕ್ತನು ಎಲ್ಲಿಯೇ ಇರಲಿ, ಎಷ್ಟೇ ದೂರದಲ್ಲಿರಲಿ, ಸಾವಿರಾರು ಮೈಲಿಗಳಾಚೆ ಇರಲಿ, ಹುಡುಗ ಗುಬ್ಬಿಯ ಕಾಲಿಗೆ ದಾರವನ್ನು ಕಟ್ಟಿ ಎಳೆಯುವಂತೆ ನಾನು ಭಕ್ತರನ್ನ ಶಿರಡಿಗೆ ಬರಮಾಡಿಕೊಳ್ತೀನಿ ಅಂತ ಹೇಳಿದ್ದಾರೆ. ಇಂತಹ ಮೂರು ಗುಬ್ಬಿಗಳನ್ನು ಈಗ ನೋಡೋಣ. ಮೊದಲನೆಯದಾಗಿ ಭಕ್ತ ಲಾಲಾ ಲಖಮೀಚಂದರ ಬಗ್ಗೆ ತಿಳ್ಕೊಳ್ಳೋಣ. ಇವರು ಮೊದಲು ಮುಂಬಯಿಯ ಶ್ರೀ ವೆಂಕಟೇಶ ಮುದ್ರಣಾಲಯದಲ್ಲಿಯೂ, ನಂತರ ರೈಲ್ವೆ ಇಲಾಖೆಯಲ್ಲಿಯೂ, ಇದಾದ ಮೇಲೆ ರ್ಯಾಲಿ ಬಂಧುಗಳಲ್ಲಿಯೂ ಗುಮಾಸ್ತರಾಗಿ ಕೆಲಸ ಮಾಡ್ತಾಯಿದ್ರು. ಸಾವಿರದ ಒಂಬೈನೂರ ಹತ್ತರಲ್ಲಿ ಇವರಿಗೆ ಬಾಬಾ ಅವರ ಸಂಪರ್ಕ ಉಂಟಾಯಿತು. ಇದಕ್ಕೆ ಒಂದೆರಡು ತಿಂಗಳುಗಳ ಹಿಂದೆ ಸಾಂತಾಕ್ರೂಸದಲ್ಲಿ ಇದ್ದಾಗ ಇವರು ಕನಸಿನಲ್ಲಿ ಗಡ್ಡ ಬಿಟ್ಕೊಂಡಿದ್ದ ಒಬ್ಬ ಮುದಿ ಫಕೀರನನ್ನ ಕಂಡ್ರು. ಕೆಲವು ದಿನಗಳ ನಂತರ ಅವರ ಸ್ನೇಹಿತರಾದ ಶ್ರೀ ದತ್ತಾತ್ರೇಯ ಬಿಜೂರ ಅವರ ಮನೆಗೆ ದಾಸಗಣು ಅವರ ಕೀರ್ತನೆ ಕೇಳೋದಕ್ಕೋಸ್ಕರ ಹೋದರು. ಅಲ್ಲಿ ಬಾಬಾ ಅವರ ಫೋಟೋವನ್ನು ಕಂಡ್ರು. ಅವರು ಕನಸಿನಲ್ಲಿ ಕಂಡ ಸಾಧು ಅದೇ ರೀತಿ ಇದ್ದದನ್ನು ಕಂಡು ಆಶ್ಚರ್ಯಚಕಿತರಾದರು. ಕಾರಣ, ಕನಸಿನಲ್ಲಿ ಕಾಣಿಸಿದವರು ಸಾಯಿಬಾಬಾ ಅವರೇ ಅಂತ ಅವರು ನಿರ್ಧಾರ ಮಾಡಿಕೊಂಡ್ರು. ಈ ದರ್ಶನ ಮತ್ತು ದಾಸಗಣು ಅವರ ಕೀರ್ತನೆ ಅವರನ್ನು ಶಿರಡಿಗೆ ಹೋಗುವಂತೆ ಪ್ರೇರೇಪಿಸಿತು. ಯಾರು ಸದ್ಗುರುವನ್ನು ಹುಡುಕುತ್ತಾ ಆಧ್ಯಾತ್ಮಿಕ ವಿಚಾರದಲ್ಲಿ ಆಸಕ್ತಿಯನ್ನು ತೋರಿಸ್ತಾರೆಯೋ ಅಂಥವರಿಗೆ ದೇವರು ಸಹಾಯ ಮಾಡ್ತಾನೆ. ಅದೇ ದಿನ ರಾತ್ರಿ ಸುಮಾರು ಎಂಟು ಗಂಟೆಗೆ ಅವರ ಸ್ನೇಹಿತ ಶಂಕರರಾವ್ ಅವರು ಬಂದು ಶಿರಡಿಗೆ ತಮ್ಮ ಜೊತೆ ಬರಬೇಕು ಅಂತ ಲಾಲಾ ಲಖಮೀಚಂದ್ರನ ಕೇಳಿದ್ರು.
ಆಗ ಅವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಶಿರಡಿಗೆ ಹೊರಡೋದಕ್ಕೆ ನಿರ್ಧರಿಸಿ ಅವರು ತಮ್ಮ ಸೋದರನಿಂದ ಹದಿನೈದು ರೂಪಾಯಿಗಳ ಸಾಲವನ್ನು ತೆಗೆದುಕೊಂಡು ಹೊರಟರು. ರೈಲಿನಲ್ಲಿ ಅವರು ಮತ್ತು ಶಂಕರರಾವ ಅವರು ದೇವರ ನಾಮವನ್ನು ಹಾಡ್ತಾ ಶಿರಡಿಯ ಹತ್ತಿರವಿದ್ದ ತಮ್ಮ ಹಳ್ಳಿಗೆ ಹಿಂತಿರುಗುತ್ತಿದ್ದ ನಾಲ್ಕು ಜನ ಅವರಲ್ಲಿ ಬಾಬಾ ಅವರ ಬಗ್ಗೆ ವಿಚಾರಿಸಿದ್ರು. ಅವರು ಸಾಯಿಬಾಬಾ ಒಬ್ಬ ದೊಡ್ಡ ಸತ್ಪುರುಷ ಅಂತ ಹೇಳಿದ್ರು. ಬಾಬಾ ಅವರಿಗೆ ಅರ್ಪಿಸೋದಕ್ಕೋಸ್ಕರ ಕೋಪರ್ಗಾವದಲ್ಲಿ ಅವರಿಬ್ಬರು ಒಳ್ಳೆಯ ಹಣ್ಣುಗಳನ್ನು ಕೊಳ್ಳಬೇಕು ಅಂತ ಅಂದ್ಕೊಂಡಿದ್ರು. ಆದರೆ ಅಲ್ಲಿನ ಪ್ರಕೃತಿಯ ರಮ್ಯವಾದ ಸೊಬಗನ್ನು ನೋಡಿ ಮೈ ಮರೆತು ಹಣ್ಣುಗಳನ್ನು ಕೊಳ್ಳಲೇ ಇಲ್ಲ. ಶಿರಡಿಯನ್ನು ಸಮೀಪಿಸ್ತಲೇ ಅವರಿಗೆ ಹಣ್ಣುಗಳ ನೆನಪಾಯಿತು. ಆಗ ಆ ಸಮಯಕ್ಕೆ ಸರಿಯಾಗಿ ಹಣ್ಣು ಮಾರುವ ಒಬ್ಬ ಮುದುಕಿ ಹಿಂದೆ ಓಡಿ ಬರ್ತಾ ಇದ್ಲು. ಆಗ ಟಾಂಗ ನಿಲ್ಲಿಸಿ ಅವಳಿಂದ ಕೆಲವು ಹಣ್ಣನ್ನು ಕೊಂಡ್ಕೊಂಡ್ರು. ನಂತರ ಆ ಮುದುಕಿ ಉಳಿದೆಲ್ಲವನ್ನೂ ತೆಗೆದುಕೊಂಡು ನನ್ನ ಪರವಾಗಿ ಬಾಬಾ ಅವರಿಗೆ ಅರ್ಪಿಸಿಬಿಡಿ ಅಂತ ಎಲ್ಲವನ್ನ ಕೊಟ್ಬಿಟ್ಲು. ಅವರಿಗೆ ತಾವು ಹಣ್ಣುಗಳನ್ನು ಕೊಂಡ್ಕೋಬೇಕು ಅಂತ ನಿರ್ಧಾರ ಮಾಡಿದ್ದು, ಆದರೆ ಅದನ್ನು ಮರ್ತು ಹೋಗಿದ್ದು. ಹಾಗೆ ಸಮಯಕ್ಕೆ ಸರಿಯಾಗಿ ಈ ಮುದುಕಿ ಬಂದು ಹಣ್ಣುಗಳನ್ನು ಕೊಟ್ಟಿದ್ದು, ಇದೆಲ್ಲವನ್ನ ಸ್ಮರಿಸಿ ಬಹಳನೇ ಆಶ್ಚರ್ಯವಾಯಿತು. ಕನಸಿನಲ್ಲಿ ಕಂಡ ಸಾಧುವಿಗೂ ಈ ಮಹಿಳೆಗೂ ಸಂಬಂಧ ಇರಬೇಕು ಅಂತ ಅವರು ಯೋಚನೆ ಮಾಡಿದ್ರು. ನಂತರ ಶಿರಡಿಗೆ ಬಂದು ಮಸೀದಿಯ ಮೇಲೆ ಹಾರಾಡುತ್ತಿದ್ದ ಧ್ವಜವನ್ನು ನೋಡಿ ನಮಸ್ಕಾರ ಮಾಡಿಕೊಂಡ್ರು. ಪೂಜಾ ಸಾಮಗ್ರಿಗಳೊಡನೆ ಮಸೀದಿಯೊಳಗೆ ಪ್ರವೇಶಿಸಿ ಬಾಬಾ ಅವರನ್ನು ಪೂಜಿಸಿದ್ರು. ಆಗ ಅವರ ಮನಸ್ಸಿಗೆ ನೆಮ್ಮದಿಯಾಯಿತು. ಸುವಾಸನೆಯುಳ್ಳ ಪುಷ್ಪಕ್ಕೆ ಜೇನು ಅಂಟಿಕೊಂಡಂತೆ ಬಾಬಾ ಅವರ ಪಾದಗಳಲ್ಲಿ ಅವರು ಐಕ್ಯರಾದರು. ಆಗ ಬಾಬಾ ಅವರು, ಟಕ್ಕನೆ ನನ್ನ ಭಜನೆ ಮಾಡುತ್ತಿ, ಆದರೆ ಬೇರೆಯವರೊಂದಿಗೆ ಏಕೆ ನನ್ನ ವಿಷಯವನ್ನು ಪ್ರಸ್ತಾಪ ಮಾಡ್ತೀಯಾ? ಪ್ರತಿಯೊಂದನ್ನು ನಾವೇ ಸ್ವಂತ ನಮ್ಮ ಕಣ್ಣುಗಳಿಂದ ನೋಡಬೇಕು, ಇತರರನ್ನ ಕೇಳುವ ಅಗತ್ಯವೇನಿತ್ತು? ಹಾಗೆ ಆ ಮಾರವಾಡಿಯಿಂದ ಸಾಲ ತೆಗೆದುಕೊಂಡು ನನ್ನ ದರ್ಶನ ಪಡೆಯುವ ಅವಶ್ಯಕತೆ ಏನಿತ್ತು? ಸರಿ, ಈಗ ನಿನ್ನ ಆಸೆ ತೃಪ್ತಿಯಾಯ್ತಾ ಅಂತ ಕೇಳಿದ್ರು. ಇದನ್ನ ಕೇಳಿಸ್ಕೊಂಡ ಲಖಮೀಚಂದರಿಗೆ ಬಾಬಾ ಅವರ ಸರ್ವಜ್ಞತ್ವದ ವೇದ್ಯವಾಯಿತು. ತಮ್ಮ ಮನೆಯಿಂದ ಶಿರಡಿವರೆಗೂ ನಡೆದ ವಿಷಯ ಬಾಬಾ ಅವರಿಗೆ ಹೇಗೆ ಗೊತ್ತಾಯಿತು ಅನ್ನೋದನ್ನು ಯೋಚಿಸಿದ್ರು. ಅದನ್ನು ತಿಳ್ಕೊಳ್ಳೋಕ್ಕೆ ಅವರು ಶಕ್ತರಾಗಲಿಲ್ಲ. ತಮ್ಮ ದರ್ಶನ ಪಡೆಯೋದಕ್ಕೋಸ್ಕರ ಅಥವಾ ಯಾತ್ರೆ ಮಾಡೋದಕ್ಕೋಸ್ಕರ ಯಾರೂ ಸಾಲ ಮಾಡಬಾರ್ದು ಅನ್ನೋದೇ ಬಾಬಾ ಅವರ ಇಚ್ಛೆ ಆಗಿತ್ತು. ಲಖಮೀಚಂದ್ರು ಮಧ್ಯಾಹ್ನ ಊಟಕ್ಕೆ ಕುಳಿತಿದ್ದಾಗ ಭಕ್ತರೊಬ್ಬರಿಂದ ಶಿರಾ ಪ್ರಸಾದ ದೊರಕಿತು. ಅದನ್ನು ಸಂತೋಷದಿಂದ ಸ್ವೀಕರಿಸಿದ್ರು. ಮರುದಿನವೂ ಅದು ಮತ್ತೆ ಸಿಗತ್ತೋ ಏನೋ ಅಂತ ಲಖಮೀಚಂದ್ರು ಕಾದು ವಿಫಲರಾದರು. ಅದನ್ನು ತಿನ್ನಬೇಕು ಅಂತ ಅವ್ರಿಗೆ ಆಸೆ ಹೆಚ್ಚಾಯಿತು. ಮಾರನೇ ದಿನ ಮಧ್ಯಾಹ್ನ ಆರತಿ ಸಮಯ ಬಾಪು ಸಾಹೇಬರು ಸಾಯಿಬಾಬಾ ಅವರಿಗೆ ಈ ದಿನ ನೈವೇದ್ಯಕ್ಕೆ ಏನು ತರಲಿ ಅಂತ ಕೇಳಿದ್ರು.
ಆಗ ಬಾಬಾರವರು ಶೀರಾ ತೆಗೆದುಕೊಂಡು ಬಾ ಅಂತ ಹೇಳಿದ್ರು. ಆಗ ಜೋಗರು ಪಾತ್ರೆ ತುಂಬ ಶೀರಾ ತಗೊಂಡು ಬಂದರು. ಲಖಮಿ ಚಂದರಿಗೆ ಬಹಳನೇ ಹಸಿವಾಗಿತ್ತು. ಅಲ್ಲದೆ ಅವರು ಬೆನ್ನು ನೋವಿನಿಂದ ಸಂಕಟ ಪಡ್ತಾಯಿದ್ರು. ಆಗ ಬಾಬಾ ಅವರು ಲಖಮಿ ಚಂದರನ್ನ ಕುರಿತು, ಈ ಶಿರಾ ತೆಗೆದುಕೋ, ನಿನ್ನ ಬೆನ್ನಿಗೆ ಔಷಧ ಬೇಕಾಗಿದೆ ಅಂತ ಹೇಳಿದ್ರು. ಆಗಲೂ ಸಹ ಬಾಬಾ ಅವರು ಅವರ ಮನೋ ಇಂಗಿತ ಅರಿತದನ್ನು ಕಂಡು ಲಖಮಿ ಚಂದರು ಬಹಳನೇ ಆಶ್ಚರ್ಯಚಕಿತರಾದರು. ಈ ಸಂದರ್ಭದಲ್ಲಿ ಲಖಮಿ ಚಂದ ಅವರು ಒಂದು ದಿನ ಚಾವಡಿ ಮೆರವಣಿಗೆಯನ್ನ ನೋಡಿದ್ರು. ಆಗ ಬಾಬಾ ಅವರು ಕೆಮ್ಮಿನಿಂದ ನರಳುತ್ತಾ ಇದ್ರು. ಬಾಬಾರವರಿಗೆ ದೃಷ್ಟಿ ಆಗಿದೆ ಅಂತ ಲಖಮಿ ಚಂದ್ರು ಭಾವಿಸಿದ್ರು. ಬಾಬಾ ಅವರು ಮಸೀದಿಯಲ್ಲಿ ಶ್ಯಾಮ ಅವರನ್ನ ಕುರಿತು, ನಿನ್ನೆ ನಾನು ಕೆಮ್ಮಿನಿಂದ ನರಳ್ತಾ ಇದ್ದೆ, ಯಾರದೋ ಕೆಟ್ಟ ದೃಷ್ಟಿ ಇರಬೇಕಲ್ವಾ ಅಂತ ಕೇಳಿದ್ರು. ಇದನ್ನು ಕೇಳಿಸ್ಕೊಂಡ ಲಖಮಿ ಚಂದ್ರು ಬಾಬಾ ಅವರ ಪಾದಗಳಿಗೆ ಎರಗಿ, ನಿಮ್ಮ ದರ್ಶನದಿಂದ ನಾನು ಧನ್ಯನಾದೆ, ನಾನೇ ಭಾಗ್ಯವಂತ, ಯಾವಾಗಲೂ ದಯಾಮಯರಾಗಿ ನನ್ನನ್ನು ಕಾಪಾಡಿ, ನಿಮ್ಮ ಹೊರತಾಗಿ ನನಗೆ ಬೇರೆ ದೇವರಿಲ್ಲ, ನಮ್ಮ ಮನಸ್ಸು ಯಾವಾಗಲೂ ನಿಮ್ಮ ಭಜನೆಯಲ್ಲಿಯೇ ನಿರತವಾಗಿರಲಿ, ಯಾವಾಗಲೂ ನಿಮ್ಮ ದಯೆಯಿಂದ ನಮ್ಮ ಕಷ್ಟಗಳೆಲ್ಲ ದೂರವಾಗಿರಲಿ, ಯಾವಾಗಲೂ ನಿಮ್ಮ ನಾಮಸ್ಮರಣೆ ಮಾಡುವ ಯೋಗ ದೊರಕಲಿ ಅಂತ ಬೇಡ್ಕೊಂಡ್ರು. ಆಮೇಲೆ ಬಾಬಾ ಅವರ ಆಶೀರ್ವಾದ ಮತ್ತು ಉದಿಯನ್ನು ಪಡೆದು ದಾರಿಯಲ್ಲಿ ಬಾಬಾ ಅವರ ಕೀರ್ತಿಯನ್ನು ಹಾಡ್ತಾ ಮನೆ ಸೇರ್ಕೊಂಡ್ರು. ಈ ರೀತಿ ಅವರು ಬಾಬಾರವರ ಪರಮ ಭಕ್ತರಾಗಿ ಶಿರಡಿಗೆ ಹೋಗೋರ ಜೊತೆಗೆಲ್ಲ ಹೂವು, ಕರ್ಪೂರ ಇವುಗಳನ್ನೆಲ್ಲ ತಪ್ಪದೆ ಕಳಿಸ್ತಾ ಇದ್ರು. ಈಗ ಬರಾಂಪುರದ ಮಹಿಳೆ ಬಗ್ಗೆ ತಿಳ್ಕೊಳ್ಳೋಣ. ಬರಾಂಪುರದ ಮಹಿಳೆಯೊಬ್ಬರು ಬಾಬಾ ಅವರು ತಮ್ಮ ಬಾಗಿಲಿಗೆ ಭಿಕ್ಷೆಗೆ ಬಂದಿರುವುದನ್ನು ಕನಸಿನಲ್ಲಿ ಕಂಡ್ರು. ಎದ್ದು ನೋಡೋಷ್ಟರಲ್ಲಿ ಬಾಗಿಲ ಬಳಿ ಯಾರೂ ಇರಲಿಲ್ಲ. ಆಗ ಆಕೆ ಆನಂದ ಭರಿತಳಾಗಿ ಮನೆಯವರೆಲ್ಲರಿಗೂ ಕನಸಿನ ಬಗ್ಗೆ ತಿಳಿಸಿದ್ಲು. ಅವಳ ಪತಿ ಅಂಚೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾಯಿದ್ರು. ನಂತರ ಅವರಿಗೆ ಅಂಕೋಲಕ್ಕೆ ವರ್ಗವಾಯಿತು. ಆಗ ದಂಪತಿಗಳಿಬ್ಬರೂ ಶಿರಡಿಗೆ ಹೋಗಿ ಬಾಬಾ ಅವರ ದರ್ಶನದ ಪಡೆಯೋದಕ್ಕೆ ನಿಶ್ಚಯ ಮಾಡಿದ್ರು. ಹಾಗೇನೆ ಪ್ರಯಾಣ ಬೆಳೆಸಿದ್ರು. ದಾರಿಯಲ್ಲಿ ಗೋಮತಿ ತೀರ್ಥ ಸ್ನಾನ ಮಾಡಿ ಶಿರಡಿಗೆ ಬಂದು ಎರಡು ತಿಂಗಳು ಉಳ್ಕೊಂಡ್ರು. ಪ್ರತಿದಿನ ಮಸೀದಿಗೆ ಹೋಗಿ ಇಬ್ಬರು ಬಾಬಾ ಅವರ ಪೂಜೆ ಮಾಡಿ ಆನಂದದಿಂದ ಕಾಲ ಕಳೀತಿದ್ರು. ಬಾಬಾ ಅವರಿಗೆ ಕಿಚಡಿಯನ್ನು ಅರ್ಪಿಸೋದಕ್ಕೋಸ್ಕರನೇ ಅವರು ಶಿರಡಿಗೆ ಬಂದಿದ್ರು. ಆದರೆ ಕಾರಣಾಂತರಗಳಿಂದ ಅದು ಸಾಧ್ಯ ಆಗಿರಲಿಲ್ಲ. ಆ ಮಹಿಳೆಗೆ ಇನ್ನೂ ಇದನ್ನು ತಡ್ಕೊಳಕ್ಕಾಗಲಿಲ್ಲ. ಕೊನೆಗೆ ಹದಿನೈದನೇ ದಿನ ಕಿಚಡಿ ತಯಾರಿಸಿ ಮಧ್ಯಾಹ್ನ ಮಸೀದಿಗೆ ತೆಗೆದುಕೊಂಡು ಬಂದರು.
ಅಷ್ಟು ಹೊತ್ತಿಗೆ ಬಾಬಾ ಅವರು ಇತರರೊಡನೆ ಆಗಲೇ ಊಟಕ್ಕೆ ಕುಳಿತುಕೊಂಡಿದ್ರು. ಊಟಕ್ಕೆ ಕುಳಿತು ತೆರೆ ಹಾಕಿದಾಗ ಯಾರಿಗೂ ಒಳಗೆ ಹೋಗೋದಕ್ಕೆ ಅನುಮತಿ ಇರಲಿಲ್ಲ. ಆದರೆ ಆಕೆ ಧೈರ್ಯ ಮಾಡಿ ಒಳಗೆ ನುಗ್ಗಿದ್ಲು. ಬಾಬಾ ಅವರು ಕೂಡಲೇ ಅವಳಿಂದ ಕಿಚಡಿಯನ್ನು ತೆಗೆದುಕೊಂಡು ಸಂತೋಷದಿಂದ ಊಟ ಮಾಡತೊಡಗಿದ್ರು. ಇದನ್ನು ನೋಡಿ ಅಲ್ಲಿದ್ದವರೆಲ್ಲರೂ ಆಶ್ಚರ್ಯಗೊಂಡ್ರು. ಇದರಿಂದ ತಮ್ಮ ಭಕ್ತರಲ್ಲಿ ಬಾಬಾ ಅವರಿಗೆ ಎಂಥ ಪ್ರೀತಿ ಮತ್ತು ವಾತ್ಸಲ್ಯ ಇತ್ತು ಅನ್ನೋದು ವ್ಯಕ್ತವಾಗತ್ತೆ. ಈಗ ಮೇಘ ಅನ್ನೋ ಭಕ್ತರ ಬಗ್ಗೆ ನೋಡೋಣ. ವಿರಾಮಗಾವದ ಮೇಘ ಅನ್ನೋರು ರಾವ ಬಹುದೂರ ಸಾಟೆಯವರಲ್ಲಿ ಕೆಲಸಕ್ಕಿದ್ದರು. ಅವರು ಶಿವಭಕ್ತರಾಗಿದ್ದು ಯಾವಾಗಲೂ ಓಂ ನಮಃ ಶಿವಾಯ ಎನ್ನೋ ಪಂಚಾಕ್ಷರಿ ಮಂತ್ರವನ್ನು ಜಪಿಸ್ತಾ ಇದ್ರು. ಅವ್ರಿಗೆ ಗಾಯತ್ರಿ ಜಪ, ಸಂಧ್ಯಾ ವಂದನೆ ಬೇರೆ ಯಾವುದು ಸಹ ಬರ್ತಾ ಇರಲಿಲ್ಲ. ಆದರೂ ಸಾಟೆಯವರು ಶ್ರದ್ಧೆ ವಹಿಸಿ ಅವ್ರಿಗೆ ಸಂಧ್ಯಾ ವಂದನೆ, ಗಾಯತ್ರಿ ಜಪಗಳನ್ನು ಕಲಿಸ್ಕೊಟ್ರು. ಸಾಟೆಯವರು ಶಿವನೇ ಸಾಕ್ಷಾತ್ತಾಗಿ ಬಾಬಾ ಅವರ ರೂಪದಲ್ಲಿ ಅವತರಿಸಿದ್ದಾನೆ ಅಂತ ಹೇಳಿ ಅವರನ್ನು ಶಿರಡಿಗೆ ಹೊರಡಿಸಿದ್ರು. ಬಡೋಚಾ ರೈಲ್ವೆ ನಿಲ್ದಾಣದಲ್ಲಿ ಸಾಯಿಬಾಬಾ ಅವರು ಮಹಮ್ಮದಿಯರು ಅಂತ ಯಾರೋ ತಿಳಿಸಿದ್ರು. ಆಗ ಮೇಘ ಅವರು ತಮ್ಮ ಧರ್ಮಕ್ಕೆ ಭಂಗ ಬರುತ್ತೆ ಅಂತ ಹೇಳಿ ಶಿರಡಿಗೆ ಹೊರಡೋದನ್ನು ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರು. ಆದರೆ ಸಾಟೆ ಅವರು ನೀವು ಅಲ್ಲಿಗೆ ಹೋಗಲೇಬೇಕು ಅಂತ ಒತ್ತಾಯ ಪಡಿಸಿ ಅವರ ಮಾವ ಕೇಳಕರರಿಗೆ ಪರಿಚಯ ಪತ್ರವನ್ನು ಕೊಟ್ಟು ಮೇಘ ಅವರಿಗೆ ಬಾಬಾ ಅವರ ದರ್ಶನ ಮಾಡಿಸ್ಬೇಕು ಅಂತ ತಿಳಿಸಿದ್ರು. ಮೇಘ ಅವರು ಶಿರಡಿಯನ್ನು ತಲುಪಿ ಮಸೀದಿಗೆ ಹೋದಾಗ ಬಾಬಾ ಅವರು ಉಗ್ರ ಸ್ವರೂಪ ಧಾರಣೆ ಮಾಡಿ ಕೈಯಲ್ಲಿ ಕಲ್ಲು ತೆಗೆದುಕೊಂಡು ಈ ನೀಚನನ್ನು ಓಡಿಸಿ ಅಂತ ಹೇಳಿದ್ರು. ಮತ್ತು ಮೇಘನನ್ನ ಕುರಿತು, ನೀನು ಬ್ರಾಹ್ಮಣೋತ್ತಮ, ನಾನು ಮಹಮ್ಮದೀಯ, ನೀನು ಇಲ್ಲಿಗೆ ಬಂದರೆ ನಿನ್ನ ಜಾತಿ ಕೆಟ್ಟು ಹೋಗುತ್ತೆ, ಆದದರಿಂದ ಹೊರಟು ಹೋಗು ಅಂತ ಹೇಳಿದ್ರು. ಈ ಮಾತನ್ನು ಕೇಳಿದ ಮೇಘ ಆಶ್ಚರ್ಯದಿಂದ ನಡುಗಲಾರಂಭಿಸಿದ್ರು. ತಮ್ಮ ಮನಸ್ಸಿನಲ್ಲಿದ್ದುದನ್ನು ಬಾಬಾ ಅವ್ರಿಗೆ ಹೇಗೆ ಗೊತ್ತಾಯಿತು ಅಂತ ವಿಚಾರ ಮಾಡಿದ್ರು. ಅಲ್ಲಿಯೇ ನೆಲೆಸಿ ತಮ್ಮದೇ ಆದ ರೀತಿಯಲ್ಲಿ ಬಾಬಾ ಅವರ ಸೇವೆ ಮಾಡಕ್ಕೆ ಶುರು ಮಾಡಿದ್ರು. ಆದರೂ ಅವರಿಗೆ ಶಾಂತಿ ದೊರೀಲಿಲ್ಲ. ನಂತರ ಊರಿಗೆ ಹಿಂತಿರುಗಿ ತ್ರಯಂಬಕದಲ್ಲಿ ಎರಡೂವರೆ ವರ್ಷ ಕಳೆದು ಶಿರಡಿಗೆ ಮರಳಿ ಬಂದರು. ಈ ಬಾರಿ ದಾದಾ ಕೇಳಕರ ಅವರ ಸಹಾಯದಿಂದ ಮಸೀದಿಗೆ ಪ್ರವೇಶ ಸಿಕ್ತು. ಬಾಬಾ ಅವರು ಮೇಘ ಅವರ ಮನಸ್ಸನ್ನು ಮಾರ್ಪಡಿಸಿ ಅದ್ಭುತ ಪರಿಣಾಮ ಉಂಟು ಮಾಡಿದ್ರು. ಅಂದಿನಿಂದ ಮೇಘ ಬಾಬಾ ಅವರನ್ನು ಶಿವನೆಂದೇ ಪೂಜೆ ಮಾಡತೊಡಗಿದ್ರು. ಶಿವನಿಗೆ ಪ್ರಿಯವಾದ ಬಿಲ್ವ ಪತ್ರೆಗಳನ್ನು ಪ್ರತಿದಿನ ಐದು ಆರು ಮೈಲಿಗಳಾಚೆ ಹೋಗಿ ತರ್ತಾ ಇದ್ರು. ಶಿರಡಿಯ ಸಮಸ್ತ ದೇವತಾರ್ಚನೆಯನ್ನ ಮಾಡಿ ಮಸೀದಿಗೆ ಬಂದು ಬಾಬಾ ಅವರಿಗೆ ಪೂಜಿಸಿ ನಂತರ ಅವರ ಪಾದ ತೀರ್ಥವನ್ನು ಸೇವಿಸೋದು ಅವರ ದೈನಂದಿನವಾಗಿತ್ತು. ಒಂದು ಸಾರಿ ಖಂಡೋಬಾ ದೇವಸ್ಥಾನದ ಬಾಗಿಲು ಹಾಕಿದ್ರಿಂದ ಮೇಘ ಅವರು ನೇರವಾಗಿ ಬಾಬಾ ಅವರಿಗೆ ಪೂಜೆ ಸಲ್ಲಿಸೋದಕ್ಕೋಸ್ಕರ ಬಂದರು. ಆಗ ಬಾಬಾ ಅವರು ತಮ್ಮ ಪೂಜೆಯನ್ನು ನಿರಾಕರಿಸಿ, ಈಗ ಖಂಡೋಬಾ ದೇವಸ್ಥಾನದ ಬಾಗಿಲು ತೆರೆದಿದೆ, ಮೊದಲು ಅಲ್ಲಿಗೆ ಹೋಗಿ ನೀನು ಪೂಜೆ ಮಾಡಿ ಬಾ ಅಂತ ಮೇಘ ಅವ್ರನ್ನ ತಿರುಗಿ ಕಳಿಸ್ಕೊಟ್ರು. ಈಗ ಗಂಗಾ ಸ್ನಾನದ ಬಗ್ಗೆ ನೋಡೋದಾದರೆ, ಅಂದು ಮಕರ ಸಂಕ್ರಾಂತಿ ದಿನ ಮೇಘ ಅವರಿಗೆ ಬಾಬಾ ಅವರ ಮೈಗೆ ಗಂಧವನ್ನು ಲೇಪಿಸಿ ಗಂಗಾ ಜಲದಲ್ಲಿ ಸ್ನಾನ ಮಾಡಿಸಬೇಕು ಅಂತ ಆಸೆ ಆಯಿತು. ಬಾಬಾ ಅವರು ಮೊದಲು ಇದಕ್ಕೆ ಒಪ್ಪಲೇ ಇಲ್ಲ. ಆದರೆ ಮೇಘ ಅವರ ಒತ್ತಾಯ ಮಾಡಿದ್ರಿಂದ ಬಾಬಾ ಅವರು ಒಪ್ಕೊಂಡ್ರು. ಗೋದಾವರಿ ನದಿಯಿಂದ ನೀರು ತರೋದಕ್ಕೆ ಶಿರಡಿಯಿಂದ ಎಂಟು ಮೈಲು ಮೇಘ ಹೋಗಬೇಕಾಗಿತ್ತು. ಮೇಘ ನೀರು ತಗೊಂಡು ಬಂದು ಬಾಬಾ ಅವರಿಗೆ ಸ್ನಾನಕ್ಕೆ ಸಿದ್ಧರಾಗೋದಕ್ಕೆ ಹೇಳಿದ್ರು. ಆಗ ಬಾಬಾರವರು, ತಾವು ಫಕೀರರು, ಗಂಗಾ ಸ್ನಾನದಿಂದ ಏನೂ ಪ್ರಯೋಜನ ಇಲ್ಲ ಅಂತ ಹೇಳಿದ್ರು. ಆದರೂ ಮೇಘ ಒಪ್ಪಲಿಲ್ಲ. ಕಡೆಗೆ ಬಾಬಾ ಅನುಮತಿ ನೀಡಿ ಒಂದು ಹಲಗೆಯ ಮೇಲೆ ಕುಳಿತುಕೊಂಡು ತಮ್ಮ ತಲೆಯನ್ನು ಮುಂದಕ್ಕೆ ಚಾಚಿ, ಮೇಘ, ನನ್ನದೊಂದು ಬಿನ್ನಹ, ಶಿರಸ್ಸೇ ಶರೀರದ ಮುಖ್ಯ ಅಂಗ, ಆದುದರಿಂದ ಶಿರದ ಮೇಲೆ ಮಾತ್ರ ನೀರನ್ನು ಸುರಿದ್ರೆ ಪೂರ್ತಿ ಸ್ನಾನ ಮಾಡಿದಂತೆನೆ ಅಂತ ಹೇಳಿ ತಮ್ಮ ತಲೆಗೆ ಮಾತ್ರ ನೀರನ್ನು ಹಾಕಬೇಕು ಅಂತ ಬಾಬಾ ತಿಳಿಸಿದ್ರು. ಮೇಘ ಅವರು ಹಾಗೆ ಆಗಲಿ ಅಂತ ಹೇಳಿ ಕೊಡವನ್ನು ಮೇಲಕ್ಕೆತ್ತಿ ತಲೆ ಮೇಲೆ ನೀರನ್ನು ಸುರಿತಾ ಆನಂದ ಪರವಶರಾಗಿ ಮೈ ಮರೆತು ಅವರಿಗೆ ತಿಳಿದಿರಾನೆ ಹರ ಹರ ಗಂಗೆ ಅಂತ ಕೂಗ್ತಾನೆ ಬಾಬಾ ಅವರ ಮೈ ಮೇಲೆಲ್ಲ ನೀರು ಸುರಿದ್ಬಿಟ್ರು. ನಂತರ ಕೊಡವನ್ನು ಕೆಳಗಿಟ್ಟು ನೋಡಲಾಗಿ ಬಾಬಾ ಅವರ ಶಿರ ಮಾತ್ರ ಒದ್ದೆ ಆಗಿತ್ತು. ಮೇಘ ಅವರು ಬಾಬಾ ಮೈ ಮೇಲೆಲ್ಲ ನೀರು ಹಾಕಿದ್ರೂ ಸಹ ಬಾಬಾ ಅವರ ಮೈ ಒಂದು ಚೂರು ಸಹ ನೆಂದಿರಲಿಲ್ಲ, ಅವರ ತಲೆ ಮಾತ್ರನೇ ನೆಂದಿತ್ತು. ಮೇಘ ಬಾಬಾ ಅವರನ್ನು ಮಸೀದಿಯಲ್ಲಿ ಪ್ರತ್ಯಕ್ಷವಾಗಿಯೂ ವಾಡಾದಲ್ಲಿ ಫೋಟೋ ರೂಪದಲ್ಲಿ ಕೂಡ ಪೂಜೆ ಮಾಡ್ತಾಯಿದ್ರು. ಈ ರೀತಿ ಒಂದು ವರ್ಷ ಕಳೆದ್ರು. ಅವರ ಭಕ್ತಿಯನ್ನು ಮೆಚ್ಚಿದ ಬಾಬಾರವರು ಅವರ ನಂಬಿಕೆಯನ್ನು ದೃಢಪಡಿಸಲೋಸುಗ ಅವರಿಗೆ ದರ್ಶನ ನೀಡಿದ್ರು. ಬೆಳಗು ಮುಂಜಾನೆ ಇನ್ನೂ ಮೇಘ ಅವರು ಮಲಗಿರುವಾಗಲೇ ಬಾಬಾ ಅವರ ದರ್ಶನವಾಯಿತು. ಬಾಬಾ ಅವರು ಅಕ್ಷತೆಯನ್ನು ಎರಚಿ ಮೇಘ ತ್ರಿಶೂಲವನ್ನು ಬರಿ ಅಂತ ಹೇಳಿ ಮಾಯವಾದರು. ಮೇಘ ಎಚ್ಚೆತ್ತು ನೋಡಲಾಗಿ ಬಾಬಾ ಕಾಣಲಿಲ್ಲ, ಆದರೆ ಅಕ್ಷತೆ ಬಿದ್ದಿರುವುದನ್ನು ನೋಡಿದ್ರು. ನಂತರ ಮಸೀದಿಗೆ ಹೋಗಿ ಬಾಬಾ ಅವರಿಗೆ ಈ ವಿಷಯ ತಿಳಿಸಿ ತ್ರಿಶೂಲವನ್ನು ಬರೆಯೋದಕ್ಕೆ ಅನುಮತಿ ಬೇಡಿದ್ರು. ಆಗ ಬಾಬಾ ಅವರು, ನೀನು ಅನುಭವಿಸಿದ್ದು ಕನಸಲ್ಲ, ನನ್ನ ನಿಜವಾದ ಆಜ್ಞೆ. ನನ್ನ ವಚನಗಳು ಯಾವಾಗಲೂ ಅರ್ಥಗರ್ಭಿತವಾಗಿರತ್ವೆ, ಪೊಳ್ಳಾಗಿರೋದಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಮೇಘ, ನೀವು ನನ್ನನ್ನು ಎಚ್ಚರಿಸಲು ಬಂದಿದ್ದೀರಾ ಅಂತ ನಾನು ಭಾವಿಸ್ದೆ ಅಂದರು. ಆಗ ಬಾಬಾ ಅವರು, ನನ್ನ ಪ್ರವೇಶಕ್ಕೆ ಬಾಗಿಲುಗಳು ತಡೆಯಲ್ಲ, ಯಾರು ನನ್ನನ್ನೇ ನಂಬಿ ನನ್ನನ್ನೇ ಮನನ ಮಾಡುತ್ತಿರ್ತಾರೆಯೋ ಅಂಥವರ ಯೋಗಕ್ಷೇಮವನ್ನು ನಾನು ಸದಾ ನೋಡ್ತೀನಿ ಅಂತ ಹೇಳಿದರು. ಮೇಘ ವಾಡಾಕ್ಕೆ ಹೋಗಿ ಬಾಬಾ ಅವರ ಫೋಟೋದ ಮುಂದೆ ತ್ರಿಶೂಲವನ್ನು ಬರೆದ್ರು. ಮರುದಿನ ಪುಣೆಯ ರಾಮದಾಸಿ ಎಂಬ ಭಕ್ತರು ಬಂದು ಬಾಬಾ ಅವರಿಗೆ ವಂದಿಸಿ ಶಿವನ ಪ್ರತಿಮೆಯೊಂದನ್ನು ಬಾಬಾರವರಿಗೆ ಕೊಟ್ಟರು. ಅದೇ ಸಮಯಕ್ಕೆ ಸರಿಯಾಗಿ ಮೇಘ ಮಸೀದಿಗೆ ಬಂದರು. ಆಗ ಬಾಬಾ ಮೇಘ ಅವರಿಗೆ, ನೋಡು, ಶಂಕರನು ಬಂದಿದ್ದಾನೆ, ಅವನನ್ನು ಕಾಪಾಡು ಅಂತ ಹೇಳಿದರು. ತ್ರಿಶೂಲವನ್ನು ಹಿಂಬಾಲಿಸಿ ಶಿವಮೂರ್ತಿ ಬಂದಿದ್ದನ್ನು ಕಂಡ ಮೇಘ ಆಶ್ಚರ್ಯಚಕಿತರಾದರು. ಅದೇ ಸಮಯದಲ್ಲಿ ದೀಕ್ಷಿತವಾಡದಲ್ಲಿ ಬಾಬಾ ಅವರನ್ನೇ ಸ್ಮರಣ ಮಾಡುತ್ತಾ ಇರುವಾಗ ಶಿವಮೂರ್ತಿ ಪಿಂಡಿ ತ್ರಿಶೂಲದ ಹತ್ತಿರ ಗೋಚರವಾದಂತಾಯಿತು. ಸ್ವಲ್ಪ ಹೊತ್ತಿನಲ್ಲೇ ಬಾಬಾ ಅವರಿಂದ ಅನುಗ್ರಹ ಪಡೆದು ಮೇಘ ಶಿವಮೂರ್ತಿಯನ್ನ ತಂದರು. ಆ ಮೂರ್ತಿ ಈ ಪೂರ್ವದಲ್ಲಿ ತಮಗೆ ಗೋಚರವಾದ ಶಿವಮೂರ್ತಿಯಂತೆಯೇ ಇತ್ತು. ಆದುದರಿಂದ ಅವರು ಬಹಳನೇ ಸಂತೋಷಭರಿತರಾದರು. ಇದಾದ ಸ್ವಲ್ಪ ದಿನಗಳ ನಂತರ ಬಾಬಾ ಅವರು ಮೇಘ ಪೂಜಿಸ್ತಿದ್ದ ಫೋಟೋದ ಮುಂದೆ ಶಿವಮೂರ್ತಿಯನ್ನ ಪ್ರತಿಷ್ಠಾಪಿಸಿದ್ರು. ಮೇಘ ಅವರಿಗೆ ಶಿವಪೂಜೆ ಪ್ರಿಯವಾಗಿತ್ತು. ತ್ರಿಶೂಲವನ್ನು ಬರ್ಸೋದ್ರಿಂದನೂ ಹಾಗೂ ಶಿವಮೂರ್ತಿಯ ಪ್ರತಿಷ್ಠಾಪನೆಯಿಂದನೂ ಬಾಬಾ ಮೇಘ ಅವರ ಭಕ್ತಿಯನ್ನು ವೃದ್ಧಿಪಡಿಸಿದ್ರು. ಈ ರೀತಿ ಅನವರತವಾಗಿ ಬಾಬಾ ಅವರ ಪೂಜೆಯನ್ನು ಮಾಡುತ್ತಾ ಮೇಘ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಸ್ವರ್ಗಸ್ಥರಾದರು. ಆಗ ಬಾಬಾ ಅವರ ದೇಹದ ಮೇಲೆ ಕೈಯಾಡಿಸಿ, ಇವನು ನನ್ನ ನಿಜವಾದ ಭಕ್ತನಾಗಿದ್ದ ಅಂತ ಹೇಳಿದ್ರು. ಬಾಬಾ ತಮ್ಮ ಸ್ವಂತ ಖರ್ಚಿನಲ್ಲಿ ಬ್ರಾಹ್ಮಣರಿಗೆ ಸಂತರ್ಪಣೆಯಾಗಬೇಕು ಅಂತ ತಿಳಿಸಿದ್ರು. ಈ ಆಜ್ಞೆಯನ್ನು ಕಾಕಾ ದೀಕ್ಷಿತ ಅವರು ನೆರವೇರಿಸಿಕೊಟ್ರು. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಮುಂದಿನ ಅಧ್ಯಾಯದೊಂದಿಗೆ ಮತ್ತೆ ಭೇಟಿ ಮಾಡೋಣ. ಶ್ರೀ ಸಾಯಿ ಪ್ರಣಾಮ. ಧನ್ಯವಾದಗಳು.